Mandakini, ನೀನ ಎಷ್ಟು ಸುಂದರನ ಪ್ರೀತಿ ಮಾಡ್ತೀಯೋ ಅದಕ್ಕಿಂತ 10 ಪಾಲು ನಾನು ನಿನ್ನ ಪ್ರೀತಿ ಮಾಡ್ತೀನಿ.
ಸುಂದರ್, ನೀವೇನು ಚಿಂತೆ ಮಾಡಬೇಡ್ರಿ. ನಾನ ನಿಮ್ಮ ತಾಯಿನ ನನ್ನ ತಾಯಿಗಿಂತ ಹೆಚ್ಚು ನೋಡ್ಕೋತೀನಿ. ಸುಂದರ್, ನೀವು ಜೀವನದಾಗ ಸದಾ ನಗ್ನಗ್ತಾ ಇರ್ಬೇಕು, ಅದ ನನ್ನ ಆಸೆ. ಸುಂದರ್ ಅವ್ರ, ನಿಮ್ಗ ಆ ದೇವ್ರು ಒಳ್ಳೇದು ಮಾಡ್ತಾನ.
ಅಂದ್ರ ಸುಂದ್ರ ಮಂದಾಕಿನಿಗೆ ನನ್ನ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕೇಳ್ಕೊಂಡಿರ್ಬೇಕು. ಅದಕ್ಕ ಮಂದಾಕಿನಿ ಸುಂದರನ್ ತಾಯಿನ ತಾಯಿಗಿಂತ ಹೆಚ್ಚು ನೋಡ್ಕೋತೀನಿ ಅನ್ನ ಕುಂತಾಳ. ಮಂದಾಕಿನಿ, ನೀ ಹಿಂಗ ದಿಢೀರಂತ ನಿರ್ಧಾರ ಮಾಡಬಾರ್ದಿತ್ತು. ನನಗ ಒಂದೇ ಒಂದು ಅವಕಾಶ ಕೊಟ್ಟಿದ್ರ ನಾನ ನಿನ್ನ ಕಣ್ಣಿನ ರೆಪ್ಪಿಗಿಂತನೂ ಹೆಚ್ಚು ಕಾಳಜಿ ಮಾಡಿ ನೋಡ್ಕೊಂತಿದ್ದೆ. ಅಲ್ಲ, ನೀವಿಬ್ರು ಇಷ್ಟು ಸಾಲಿ ಕಲ್ತವ್ರದಿರಿ, ನಿನಗ ಮದುವೆಗೈತಿ, ಗಂಡದನ, ನಾವಿಬ್ರು ಯಾವ ವಿಚ್ಛೇದನನೂ ತಗೊಂಡಿಲ್ಲ. ಅಂತದ್ರೊಳಗ ಸುಂದ್ರನ್ ಕೂಡ ಓಡಿ ಹೋಗಿ ಮದ್ವಿ ಮಾಡ್ಕೊಳಕ ನಿರ್ಧಾರ ಮಾಡಿ ಅಂದ್ರ ನಿನಗ ಏನ್ ಹೇಳ್ಬೇಕನ್ನೋದ ಅರ್ಥ ಆಗ್ಬಲ್ದು. ನಾ ನೋಡಿದ್ರ ಮನ್ಯಾಗ ವೈಷ್ಣವಿ ಜೊತೆ ಎಂಗೇಜ್ಮೆಂಟ್ ಹೆಂಗ್ ಮಾಡ್ಕೊಲಿ ಅಂತ ವಿಲಿ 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 ಒದ್ದಾಡಕತ್ತೇನಿ. ಆದ್ರ ನಾ ನೋಡಿದ್ರ ನಿನ್ನ ಮರ್ಯಾಕಾಗ್ಲಾರ್ದ ಮನ್ಯಾಗಿರುವಂತ ವೈಷ್ಣವಿ ಜೊತೆ ಎಂಗೇಜ್ಮೆಂಟ್ ಹೆಂಗ್ ಮಾಡ್ಕೋಲಿ ಅನ್ನೋ ಮಟ್ಟಿಗೆ ಬಂದು ನಿಂತೇನಿ. ಆದ್ರ ನೀನ ಎಷ್ಟು ಸುಲಭವಾಗಿ ಈ ಸುಂದ್ರನ ಜೊತೆ ಹೋಗಾಕ ತಯಾರಾಗಿ. ನಾನು ಇಷ್ಟು ದಿನ ಒಂದಿಲ್ಲ ಒಂದು ದಿನ ನನ್ನ ಮಂದಾಕಿನಿ ತಾನಾಗೆ ತಾನ ತಿಳ್ಕೊಂಡು ನನ್ನ ಹತ್ರ ಬಂದ ಬರ್ತಾಳ ಅಂತ ಕಾದಿದ್ದು ಎಲ್ಲ ವ್ಯರ್ಥ ಆಗಿ ಹೋತು. ಇನ್ನ ನಮ್ಮವ್ವ ಹೇಳ್ದಂಗ ಕೇಳ್ಬೇಕ, ಅದನ್ನ ಬಿಟ್ರ ನನ್ನ ಹಂತೇಲೆ ಬೇರೆ ಯಾವ ದಾರಿನೂ ಉಳ್ದಿಲ್ಲ. ಯವ್ವ, ನನ್ನ ಕ್ಷಮಿಸ್ಬಿಡ್ಬೆ, ನೀ ಹೇಳಿದ್ದಕ್ಕ ಒಪ್ಕೋಲಿಲ್ಲ. ಆದ್ರ ಈಗಾಗಿರುವಂತ ಪರಿಸ್ಥಿತಿ ನೋಡಿದ್ರ ನೀ ಹೇಳಿದ್ದ ಸರಿ ಬೇ. ಇನ್ನು ಮುಂದ ನೀ ಹೆಂಗ್ ಹೇಳ್ತೀಯೋ ಹಂಗ ಕೇಳ್ತೀನಿ ಬೇ ಯವ್ವ.
ವೀಕ್ಷಕರ, ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಒಂದ, ಈ ವಿಡಿಯೋಕ ಹೈಪ್ ಮಾಡ್ರಿ. ಯಾರೆಲ್ಲ ಹೈಪ್ ಮಾಡತ್ತೀರೋ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು? ನಾನ? ಯಾರ್ ನೀನ? ನೀವ್ ಯಾರಂತ ನನಗ ಗುರ್ತೈತಿ, ಆದ್ರ ನಾ ಯಾರಂತ ನೀವು ನೆನಪಾರಿರಿ. ನೆನಪಾರಿನ? ಈಕಿನ್ನ ಎಲ್ಲಿ ನೋಡಿದ ನೆನಪು ಬರಾಕತ್ತತಿ, ಆದ್ರ ಎಲ್ಲಿ ನೋಡೇನ ಅನ್ನೋದ ನೆನಪು ಬರವಲ್ದು.
ಹೋಗ್ಲಿ ಬಿಡಬೆ, ನಾನೇ ಹೇಳ್ತೇನೆ. ಅಂದಂಗ ನಾನ ನಿನ್ನ ಮಗಳಿಗೆ ಹತಗಡಿ ಆಗ್ಬೇಕ. ಹತಗಡಿಯ? ಎತ್ತಗಡೆ? ಇನ್ನೆತ್ತಗಡೆ? ಗಂಡನ್ ಕಡೆನ? ವೀರನ್ಗೌಡ ಮಂದಾಕಿನಿ ಮದಿವಿ. ಏನ ವೀರನ್ಗೌಡನ್ ಕಡೆನಾ? ಅಂದಂಗ ನೀ ಅವಂಗ ಏನಾಗ್ಬೇಕ? ನಿನ್ನ ಮಗಳು ವೀರನ್ಗೌಡಗ ಏನಾಗ್ಬೇಕ? ಹಾ, ನನ್ನ ಮಗಳು ಹೆಂಡತಿ ಆಗ್ಬೇಕ. ನಾನು ಹೆಂಡತಿನ. ಏನ ನೀನು ಹೆಂಡತಿ ಆಗ್ಬೇಕ? ಆಕ್ಚುಲಿ ಏನಂದ್ರ ನಿನ್ನ ಮಗಳು ಹೆಂಡತಿ ಅಲ್ಲ, ನಾನು ಹೆಂಡತಿ ಆಗ್ಬೇಕಾಗಿತ್ತ. ಅಂದ್ರ ವೀರನ್ಗೌಡ ನಮ್ಮ ಮಂದಾಕಿನಿ ಬಂದಿಂದ ನಿನ್ನ ಮಾಡ್ಕೊಂಡ ನಾನು. ಯವ್ವ ತಾಯಿ, ಇಂಥವೆಲ್ಲ ಮಾತಾಡಿ ನನ್ನ ಮನಸ್ಸಿನಾಗ ಆಸೆ ಹುಟ್ಟೋದು ಬೇಡ. ಅಲ್ಲ, ವೀರನ್ಗೌಡಗ ಹತಗಡಿ ಅಂತಿ, ಅವನ ಮದುವೆಗೆ ಏನಂದ್ರ ಅದಕ್ಕೂ ಏನ್ ಜವಾಬ್ ಕೊಡುವಲ್ಲಿ? ನಿನಗ ವೀರನ್ಗೌಡಗ ಇರುವಂತ ಸಂಬಂಧ ಆದ್ರೂ ಏನ? ನನಗೂ ವೀರನ್ಗೌಡಗೂ ಏಳೇಳು ಜನ್ಮದ ಸಂಬಂಧ. ನಮ್ಮಿಬ್ಬರ ಮದುವೆ ಸ್ವರ್ಗದಾಗ ಆಗೇತಿ. ಇಲ್ಲೇ ಮದುವೆ ಆದ್ರೆಟ್ಟು ಬಿಟ್ರೆಟ್ಟು ಒಂಥರ ನಾನ ಅವಂಗ ಹೇಳ್ತಿದ್ದಂಗ. ಏನ ವೀರನ್ಗೌಡಗ ನೀನ ಹೇಳ್ತಿದ್ದಂಗ? ಚಿಚಿ, ಅವ ಇಂತ ಕೆಟ್ಟ ಕೆಲಸ ಮಾಡ್ತಾನ ಅಂತ ನಾ ಎಂದೂ ಅನ್ಕೊಂಡಿರ್ಲಿಲ್ಲ. ಈಗ ನಾ ಹೇಳೋ ವಿಷಯ ಕೇಳ್ಬಿಟ್ರೆ ಪಾತಾಳಕ್ಕ ಇಳಿತಿ. ನಾ ಎಲ್ಲರ ಯಾಕೆ ಎಳಿವನ್ನಕ ಏನ್ ಹೇಳಕ್ ಬಂದಿ ಹೇಳಿ ಸಾಯಿ. ಏನಿಲ್ಲ, ವೀರನ್ಗೌಡ ಹುಟ್ಟದಾಗಿಂದ ಅವನು ನಾನು ಜೊತೆಗೆ ಬೆಳೆದವರು. ಎರಡು ದೇಹ ಒಂದ ಜೀವ ಅನ್ನೋ ತರ ಇದ್ವಿ. ಅವ್ರು ಹೊಲ್ದಾಗ ಏನೇ ಒಂದ್ ವಾರ ಇದ್ರು ನಾ ಹೋದ್ರ ಆಕಿತ್ತ. ಓಹೋ, ನನಗ ಈಗ ಅರ್ಥ ಆತ, ವೀರನ್ಗೌಡ ಅವ್ರ ಮನ್ಯಾಗ ಕೂಲಿ ಮಾಡ ಆಳ ನೀನು ಅಂತ. ನೋಡ, ನಾ ಕೂಲಿಯಾರ ಮಾಡ್ಲಿ ನಾಲಿಯಾರ ಮಾಡ್ಲಿ ನಿನಗ ಉಪಕಾರ ಮಾಡಾಕ ಬಂದನಿ, ಅದನ್ನ ಮೊದ್ಲ ತಿಳ್ಕೊ. ನೋಡ, ಹೇಳುವ ಮಹಾತಾಯಿ, ನನಗ ಏನ್ ಉಪಕಾರ ಮಾಡ್ತಿ? ಮತ್ತ ನಾನು ವೀರನ್ಗೌಡ ಪರಸ್ಪರ ಇಬ್ರು ಒಬ್ಬರನ್ನೊಬ್ರು ಮೆಚ್ಕೊಂಡು ಮದ್ವೆ ಮಾಡ್ಕೋಬೇಕು ಅಂದ್ವಿ. ಆದ ನಿನ್ನ ಮಗಳು ನಮ್ಮಿಬ್ಬರ ನಡುವು ಬಂದ ನಮ್ಮ ಜೀವನಾನ ಹಾಳು ಮಾಡಿದ್ಲ. ಲೇ ಹುಚ್ಚು ಬೋಸಡಿ, ಯಾವಕ್ಕಿಲ್ಲ ನೀ? ಹಾ, ನನ್ನ ಮಗಳ ಜೀವನಾನ ದಂಡಿಗತ್ತಿಲ್ಲ ದಾಳಿಗತ್ತಿಲ್ಲ, ನಿನ್ ಜೀವನ ಹಾಳು ಮಾಡಿದ್ಲ ಅಂತ ಹೇಳಕತ್ತಿಯಲ್ಲ. ನೋಡ, ಇವತ್ತು ಮುಂಜಾನಿಂದ ನನ್ನ ತಲೆ ಬರಬರಿ ಇಲ್ಲ. ನೀನ ಸರಳ ಹೆಂಗ್ ಬಂದಿ ಹಂಗ ಹೋಗ, ಇಲ್ಲಂದ್ರ ನಾನ ಕೈಲೇ ಮಾತಾಡ್ತೇನಿ. ಯವ್ವ, ಯಾರ್ ಕೊಟ್ಟು ಮಾತಾಡತಿ? ಮಂದಾಕಿನಿ, ಈಕಿ ಈಕಿ ಶಾರಿ, ನೀನೇ ಇಲ್ಲಾಕ್ ಬಂದಿ? ಇಲ್ಲಿ ಬರ್ಲಾರ್ದ ಇನ್ನು ಎಲ್ಲಿ ಹೋಗ್ಲೇ ಮಂದಾಕಿನಿ? ನಮ್ಮಿಬ್ಬರು ಜೀವನ ಆ ದಡಕ್ಕೂ ಮುಟ್ಟವಲ್ದು, ಈ ದಡಕ್ಕೂ ಮುಟ್ಟವಲ್ದು, ನಡ್ಬರ್ಕ ಅತಂತ್ರ ಆಗಿಬಿಟ್ಟತಿ.
ಸಾರಿ, ಅದೆಲ್ಲ ಮುಗಿದು ಹೋಗಿದ್ ಕತಿ. ಅದ್ರ ಬಗ್ಗೆ ಮಾತಾಡಕ ನೀ ಯಾಕ ಇಲ್ಲಿ ಬಂದಿ? ಮಂದಾಕಿನಿ ಮಂದಾಕಿನಿ, ನಮ್ದ ಮುಗಿದು ಹೋಗಿದ್ ಕತಿ ಇರ್ವಲ್ದಕ, ಈಗ ಹೊಸ ಕತಿ ಶುರುವಾಗೈತಿ. ಮಂದಾಕಿನಿ ಹಿಂಗ ಮಾತಾಡಕತ್ತಾಳ ಆಗಲಿಂದ. ನನಗ್ ಬರ ಸಿಟ್ಟಿಗೆ ಈಕಿನ ಕುತ್ತಿಗೆ ಹಿಡದ ಹೊರಗ ದೂಡ್ತೇನ್ ತಡಿ. ಯವ್ವ, ನೀ ಒಂದ್ ಸ್ವಲ್ಪ ಸುಮ್ನಿರ. ಶಾರಿ, ಬಂದಿದಿ, ನಮ್ಮ ಮನ್ಯಾಗ ಒಂದ್ ಕಪ್ ಚಾ ಕುಡಿದು ಹೋಗು. ಆದ್ರ ಹಿಂದಾಗಿದ್ ಯಾವ್ದನ್ನು ನನಗ ನೆನಪ್ ಮಾಡಕ ನಮ್ಮ ಮನಿ ಮಠ ಬರಬೇಡ. ಮಂದಾಕಿನಿ, ಹಿಂದಾಗಿದ್ರ ಬಗ್ಗೆ ನಾ ಮಾತಾಡ್ತಾ ಇಲ್ಲ, ಈಗ ಮುಂದಾಗ್ತಾ ಇರೋದ್ರ ಬಗ್ಗೆ. ನೋಡ್ ಶಾರಿ, ಮುಂದಾಗೋದೆಲ್ಲ ನಮ್ಮ ಹಣೆ ಬರಹದಾಗಿದ್ದಂಗ ಆಕೇತಿ. ಅದ್ರ ಬಗ್ಗೆ ನಾನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ಹೋಗು. ಏ ಮಂದಾಕಿನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರುವಂತ ನನ್ನ ವೀರನ್ಗೌಡ, ಅಲ್ಲ ಅಲ್ಲ, ನಿನ್ನ ಗಂಡ ವೀರನ್ಗೌಡ ನನಗ್ ಮೋಸ ಮಾಡಿದ, ನಿನಗ್ ಮೋಸ ಮಾಡಿದ, ನಮ್ಮಿಬ್ಬರಿಗೆ ಮೋಸ ಮಾಡಿದ. ಎಲ್ಲ ಹುಚ್ಚಡಿಬಿಟ್ಟಿ ಅದನ್ನ ಹೇಳಕ ಇಲ್ಲಿ ಮಠ ಬಂದಿ ಏನ? ಶಾರಿ, ವೀರನ್ಗೌಡ ನನಗ ಮೋಸ ಮಾಡಿಲ್ಲ, ಅವನಿಗೆ ಮೋಸ ಆಗಿದ್ದ ನನ್ನಿಂದ. ಆ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಸರಿ ನೀ ಹೋಗು. ಅದೆಲ್ಲ ನಿನ್ನ ಭ್ರಮೆ ಮಂದಾಕಿನಿ. ಈಗ ವೀರನ್ಗೌಡ ನನ್ನ ನಿನ್ನ ಮರೆತ ಮತ್ತೊಂದು ಮದುವೆಗ ಕುಂತಾನ. ಏನೇ ಮತ್ತೊಂದು ಮದ್ವೆ ಮಾಡ್ಕೊಳಕ್ ಕುಂತಾನ? ಈಗ ಹೇಳ ಮಂದಾಕಿನಿ, ವೀರನ್ಗೌಡ ನನಗ ನಿನಗ ಮೋಸ ಮಾಡಕತ್ತಾನಿಲ್ಲ? ಸರಿ ಹೋಗ್ಲಿ ಬಿಡ, ಅವಂಗ ಏನ್ ಸರಿ ಅನಿಸ್ತೈತೋ ಅವ ಅದನ್ನ ಮಾಡಾತನ. ಅದರಿಂದ ನಾವಿಬ್ರು ಯಾಕೆ ತಲೆ ಕೆಡಿಸ್ಕೋಬೇಕು? ಯಾಕಂದ್ರ ಮೊದ್ಲು ಪ್ರೀತಿ ಮಾಡಿದ್ದು ನನ್ನ, ಮದ್ವೆ ಮಾಡ್ಕೊಂಡಿದ್ದೆ ನಿನ್ನ, ನಮ್ಮಿಬ್ಬರನ್ನು ಬಿಟ್ಟ ಇನ್ನೊಬ್ಬಕಿನ ಮದ್ವೆ ಮಾಡ್ಕೊಳಕ್ ಹೊಂಟಿದ್ದ ತೆಪ್ಪಲ್ಲನ. ಅಯ್ಯಯ್ಯೋ, ಹೆಂಗಾರ ಮಾಡಿ ನನ್ನ ಮಗಳನ್ನ ಗಂಡನ ಮನೆಗೆ ಸೇರಿಸ್ಬೇಕು ಅಂತ ಎಟ್ಟು ಪೇಚಾಡಕತ್ತಿದ್ನೆ ಯವ್ವ. ಕಡೆಗೂ ಆಕಿ ಚನ್ನಿ ತನ್ನ ಮಗಗ ಇನ್ನೊಂದು ಮದುವೆ ಮಾಡಕತ್ಲ. ಯವ್ವ ಸುಮ್ನಿರ, ಅದಕ್ಕೆ ಇಷ್ಟ ಸಂಕಟ ಪಡ್ತಿ? ಅವ್ರವ್ರ ಜೀವನ ಅವರೆಲ್ಲ ನೋಡ್ಕೊಂತಾರ. ಛೇ ಮಂದಾಕಿನಿ, ನಿನ್ನ ಕಡೆ ಯಾಕರ ಬಂದ್ಯೋ ಏನು? ಏನ ನಿನ್ನಿಂದ ಒಂದು ಸಹಾಯ ಆಕ್ಕೇತಿ, ವೀರನಗೌಡನ ಮದ್ವಿನ ನಿಲ್ಲಿಸ್ತಿ ಅನ್ಕೊಂಡು ಬನ್ನಿ. ನಿನ್ನ ಮಾತು ಕೇಳಿದ್ರ ನೀನೇ ಮುಂದೆ ನಿಂತ ವೀರನಗೌಡನ ಮದ್ವಿನ ಮಾಡ್ಸಂಗದಿ. ಛೇ, ಈ ಮದ್ವಿ ತಪ್ಸಾಕ ಏನಾರ ಒಂದು ಉಪಾಯ ಹುಡ್ಕಬೇಕ. ಮಂದಾಕಿನಿ, ಏನ್ಲೇ ಕಂಬ ನಿಂತಂಗ ನಿಂತೆಲ್ಲ, ನಿನಗೇನು ಅನಿಸ್ವಲ್ದಂಗ್ಲೆ? ನಿನ್ನ ಜೀವನ ಹಾಳಾಗಿ ಹತ್ತಿ ಬಿತ್ತು ಹೊಂಟತಿ. ಮಂದಾಕಿನಿ, ಇಷ್ಟೆಲ್ಲ ಆದ್ರೂ ಏನು ಆಗೇ ಇಲ್ಲ ಅನ್ನೋರಂಗ ಅದ್ ಹೆಂಗ್ ತಡ್ಕೊಂಡಿಲ್ಲ? ನಿನಗ ಮನಸ್ಸಿಗೆ ನೋವಾಗವಲ್ದ? ನನಗ್ಯಾಕ ಮನಸ್ಸಿಗೆ ನೋವಾಕೇತಿ? ನನಗಿಷ್ಟ ಇಲ್ದಾಗ ಅವನ್ನ ನಾ ಹೆಂಗ್ ಬಿಟ್ಟು ಬಂದ್ಯೋ, ಈಗ ಅವನಿಗಿಷ್ಟ ಆದವ್ರನ್ನ ಯಾರನ್ನೋ ಮದ್ವಿ ಮಾಡ್ಕೊಳಕತ್ತಾನ. ನಾವ್ ಮಾಡಿದ್ರ ಮಾತ್ರ ಸರಿ, ಅವ್ರು ಮಾಡಿದ್ರ ತಪ್ಪು. ಇದ್ಯಾವ ನ್ಯಾಯ? ಹಂಗಲ್ಲಲೇ ಮಂದಾಕಿನಿ. ಯವ್ವ, ಈ ವಿಷಯನ ಇಲ್ಲಿಗೆ ಬಿಡು. ನನಗ್ಯಾಕೋ ಇವತ್ತ ಬಹಳ ಸುಸ್ತಾಗೈತಿ, ನಾನು ಮಲ್ಕೋತೀನಿ. ವೀಕ್ಷಕರ, ಯಾವ್ದೋ ಒಂದು ಎಪಿಸೋಡನ್ನ ಮಿಸ್ ಮಾಡಬೇಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಒಂದ, ದಯಮಾಡಿ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ.